ನಮ್ಮ ದೇಶದ ಬೆನ್ನೆಲುಬಾಗಿರುವಂತಹ ಕೃಷಿ ಇಂದು ಯಾವ ಕ್ಷೇತ್ರಕ್ಕೂ ಕಡಿಮೆ ಇಲ್ಲ ಎನ್ನುವ ಹಾಗೆ ಹಲವು ನೂತನ ತಂತ್ರಜ್ಞಾನಗಳನ್ನು ಮೈಗೂಡಿಸಿಕೊಂಡು ಪ್ರಗತಿಯತ್ತ ಸಾಗುತ್ತಿದೆ. ನೂತನ ಯಂತ್ರೋಪಕರಣಗಳು, ಸುಧಾರಿತ ಕೃಷಿ ಪದ್ಧತಿಗಳು, ಹೊಸ ಹೊಸ ಆವಿಷ್ಕಾರಗಳು ಜರುಗಿ ತಂತ್ರಜ್ಞಾನ ಆಧರಿಸಿದಂತಹ ಕೃಷಿ ಪದ್ಧತಿಯಿಂದ ರೈತರು ಆರ್ಥಿಕವಾಗಿ ಸಬಲರಾಗಬಹುದು ಎಂಬುದನ್ನು ತೋರಿಸಿಕೊಟ್ಟಿದೆ. ಪ್ರಪಂಚದಲ್ಲಿ ವೇಗವಾಗಿ ಬೆಳೆಯುತ್ತಿರುವಂತಹ ಕೃಷಿ ತಂತ್ರಜ್ಞಾನ ಜಲಕೃಷಿ ಅಥವಾ ಹೈಡ್ರೋಫೋನಿಕ್ಸ್. ಹೈಡ್ರೋ ಎಂದರೆ ನೀರು, ಫೋನಿಕ್ಸ್ ಎಂದರೆ ಸಸಿ. ಅಂದರೆ ಮಣ್ಣನ್ನ ಬಳಸದೆ ನೀರಿನಲ್ಲಿ ಖನಿಜ ಪೋಷಕಾಂಶಯುಕ್ತ ದ್ರಾವಣವನ್ನ ಬಳಸಿಕೊಂಡು ಸಸ್ಯಗಳನ್ನ ಬೆಳೆಸುವುದು. ಈ ಆಧುನಿಕ ತಂತ್ರಜ್ಞಾನದ ಪದ್ಧತಿಯಲ್ಲಿ ಸಸಿಗಳನ್ನು ನೀರಿನಲ್ಲಿ ಬೆಳೆಸುವುದರಿಂದ ಇದೊಂದು ಮಣ್ಣು ರಹಿತ ಕೃಷಿಯಾಗಿದೆ. ಆದ್ದರಿಂದ ಮಣ್ಣಿನ ಮೂಲಕ ಒದಗಿಸುವಂತಹ ಪೋಷಕಾಂಶಗಳನ್ನು ನೀರಿನ ಮೂಲಕ ನೀಡಬೇಕಾಗುತ್ತದೆ. ಇದಕ್ಕಾಗಿ ಸಾರಜನಕ, ರಂಜಕ, ಮೆಗ್ನೀಷಿಯಂ, ಕ್ಯಾಲ್ಸಿಯಂ, ಪೊಟ್ಯಾಷಿಯಂ, ಸತು, ಗಂಧಕ, ಕಬ್ಬಿಣ ಸೇರಿದಂತೆ ಇನ್ನಿತರ ಪೋಷಕಾಂಶಗಳನ್ನು ಮತ್ತು ಖನಿಜಗಳನ್ನು ನಿರ್ದಿಷ್ಟ ಪ್ರಮಾಣದಲ್ಲಿ ಬೆರೆಸಿ ದ್ರಾವಣವನ್ನು ತಯಾರಿಸಿ ನೀರಿನೊಳಗೆ ಬೆರೆಸಿ ಆ ನೀರಿನಲ್ಲಿ ಸಸಿಗಳನ್ನು ಇಡಲಾಗುತ್ತದೆ. ಈ ಪೋಷಕಾಂಶಗಳನ್ನು ಪಡೆದುಕೊಂಡೇ ಸಸಿಗಳು ನೀರಿನಲ್ಲಿ ಸಮೃದ್ಧವಾಗಿ ಬೆಳೆಯುತ್ತದೆ. ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಮಣ್ಣಿನಲ್ಲಿ ಸಸಿ ನೆಟ್ಟು ನೀರು ಹರಿಸುವ ಮೂಲಕ ಹೆಚ್ಚು ನೀರು ವ್ಯರ್ಥವಾಗುವುದುಂಟು. ಆದರೆ ಜಲಕೃಷಿಯನ್ನು ಸರಿಯಾದ ಕ್ರಮದಲ್ಲಿ ಮಾಡಿದರೆ ಶೇಕಡ ತೊಂಬತ್ತರಷ್ಟು ನೀರನ್ನು ಉಳಿಸಬಹುದಾಗಿದೆ. ಸಾಂಪ್ರದಾಯಿಕ ಪದ್ಧತಿಗೆ ಹೋಲಿಸಿದರೆ ಈ ಪದ್ಧತಿಯಲ್ಲಿ ಕಡಿಮೆ ಜಾಗದಲ್ಲಿ ಹೆಚ್ಚು ಗಿಡಗಳನ್ನು ಬೆಳೆಸಬಹುದು. ಪೋಷಕಾಂಶಗಳು ಸಹ ವ್ಯರ್ಥವಾಗುವುದಿಲ್ಲ. ಒಂದು ಗಿಡ ಫಸಲು ನೀಡಿದ ನಂತರ ಅದೇ ಜಾಗದಲ್ಲಿಯೇ ಮತ್ತೊಂದು ಗಿಡವನ್ನು ಬೆಳೆಸಬಹುದು.
ಈ ತಂತ್ರಜ್ಞಾನದ ಮೂಲಕ ಸಣ್ಣ ಬೆಳೆಗಳನ್ನು ಬೆಳೆಯಬಹುದಾಗಿದೆ. ಉದಾಹರಣೆಗೆ ಕ್ಯಾರೆಟ್, ಸೌತೆಕಾಯಿ, ಮೂಲಂಗಿ, ಆಲೂಗಡ್ಡೆ, ಕ್ಯಾಪ್ಸಿಕಂ, ಬಟಾಣಿ, ಮೆಣಸು, ಸ್ಟ್ರಾಬೆರಿ, ಬ್ಲ್ಯಾಕ್ಬೆರಿ, ಕಲ್ಲಂಗಡಿ, ಅನಾನಸ್, ಪಾಲಕ್, ಕೊತ್ತಂಬರಿ, ಪುದೀನ, ಟೊಮೊಟೊನಂತಹ ತರಕಾರಿಗಳನ್ನು ಬೆಳೆಯಬಹುದಲ್ಲದೆ ರೈತರು ಜಾನುವಾರುಗಳಿಗೆ ಮೇವನ್ನು ಸಹ ಬೆಳೆಯಬಹುದಾಗಿದೆ. ಹೈಡ್ರೋಫೋನಿಕ್ಸ್ ತಂತ್ರಜ್ಞಾನವು ಕಡಿಮೆ ಖರ್ಚಿನದ್ದಾಗಿರುತ್ತದೆ. ಇದರಲ್ಲಿ ಕೋಕೋಪಿಟ್ ಬ್ಯಾಗ್, ಟ್ಯಾಂಕ್ ಮತ್ತು ಕೆಲವು ಮಷಿನ್ಗಳು ಇರುತ್ತವೆ. ಈ ಮಷಿನ್ಗಳು ತರಕಾರಿಗಳಿಗೆ ಅಗತ್ಯವಾಗಿರುವ ನೀರನ್ನು ಸ್ವಯಂಚಾಲಿತವಾಗಿ ಪೂರೈಸುತ್ತವೆ. ಹಾಗಾಗಿ ಇದು ಒಳಾಂಗಣ ಕೃಷಿಗೆ ಒಪ್ಪುವಂತಹ ತಂತ್ರಜ್ಞಾನವಾಗಿದೆ. ಹೈಡ್ರೋಫೋನಿಕ್ಸ್ ತಂತ್ರಜ್ಞಾನದ ಪ್ರಯೋಜನಗಳು. ಹೈಡ್ರೋಫೋನಿಕ್ಸ್ ವಿಧಾನದಲ್ಲಿ ಪೋಷಕ ದ್ರಾವಣವನ್ನು ಪುನರಾವರ್ತಿತವಾಗಿ ಬಳಸಲಾಗುತ್ತದೆ. ಇದರಿಂದ ನೀರಿನ ವ್ಯರ್ಥ ಬಳಕೆ ಕಡಿಮೆಯಾಗಿ ನೀರಿನ ಬಳಕೆ ಹೆಚ್ಚಿನ ದಕ್ಷತೆಯೊಂದಿಗೆ ಜರುಗುತ್ತದೆ. ಹೈಡ್ರೋಫೋನಿಕ್ ವ್ಯವಸ್ಥೆಗಳಲ್ಲಿ ಸಸ್ಯಗಳಿಗೆ ಪೋಷಕಾಂಶಗಳು, ನೀರು ಮತ್ತು ಆಮ್ಲಜನಕ ನೇರವಾಗಿ ನಿಖರವಾಗಿ ದೊರಕುವುದರಿಂದ ಸಸ್ಯಗಳು ಹೆಚ್ಚು ವೇಗವಾಗಿ ಬೆಳೆಯಲು ಸಹಕಾರಿಯಾಗುತ್ತದೆ ಹಾಗೂ ಸಸಿಗಳು ಗುಣಮಟ್ಟದಿಂದ ಕೂಡಿರುತ್ತವೆ. ಮಣ್ಣಿನ ಬಳಕೆ ಇಲ್ಲವಾದ್ದರಿಂದ ಮಣ್ಣಿನ ಬೆಳೆಗಳ ಮೇಲೆ ಸಾಮಾನ್ಯವಾಗಿ ಪರಿಣಾಮ ಬೀರುವ ಕೀಟಗಳು ಮತ್ತು ರೋಗಗಳ ಸಂಖ್ಯೆ ಕಡಿಮೆ. ಹೀಗಾಗಿ ಅಗತ್ಯವಿರುವ ರಾಸಾಯನಿಕ ಕೀಟನಾಶಕಗಳ ಬಳಕೆ ಕನಿಷ್ಠ ಪ್ರಮಾಣದಲ್ಲಿರುತ್ತವೆ. ಮಣ್ಣು ರಹಿತವಾದ ಈ ಕೃಷಿಯಲ್ಲಿ ಕಳೆಗಳಿರುವುದಿಲ್ಲ. ಸಸಿಗಳ ಅಂತರವೂ ಸಹ ಕಡಿಮೆ ಇದ್ದು ಸಾಂಪ್ರದಾಯಿಕ ಕೃಷಿಗೆ ಹೋಲಿಸಿದರೆ ಪ್ರತಿ ಚದರ ಅಡಿಗೆ ಹೆಚ್ಚಿನ ಇಳುವರಿಗೆ ಕಾರಣವಾಗುತ್ತದೆ. ಲಂಬ ವ್ಯವಸ್ಥೆಗಳಲ್ಲಿ ಅಥವಾ ಸಾಂದ್ರೀಕೃತ ಸ್ಥಳಗಳಲ್ಲಿಯೂ ಸಹ ಬೆಳೆಯುವ ಸಾಮರ್ಥ್ಯದಿಂದಾಗಿ ಹೈಡ್ರೋಫೋನಿಕ್ಸ್ ದೊಡ್ಡ ಪ್ರಮಾಣದ ಭೂಮಿಯ ಅಗತ್ಯವನ್ನು ಕಡಿಮೆ ಮಾಡುತ್ತದೆ. ಆದ್ದರಿಂದ ಇದು ಒಳಾಂಗಣ ಕೃಷಿಗೆ ಮತ್ತು ನಗರ ಪರಿಸರಕ್ಕೆ ಒಪ್ಪುವಂತಹ ಕೃಷಿ ಪದ್ಧತಿಯಾಗಿದೆ. ನೀರಿನ ಬಳಕೆಯನ್ನು ಕಡಿಮೆ ಮಾಡುವ ಮೂಲಕ, ಮಣ್ಣಿನ ಸವಕಳಿಯ ಅಗತ್ಯವನ್ನು ಕಡಿಮೆ ಮಾಡುವ ಮೂಲಕ ಮತ್ತು ಕೀಟನಾಶಕ ರಸಗೊಬ್ಬರಗಳ ಬಳಕೆಯನ್ನು ಕಡಿಮೆ ಮಾಡುವ ಮೂಲಕ ಹೈಡ್ರೋಫೋನಿಕ್ಸ್ ಪರಿಸರ ಸಂರಕ್ಷಣೆಗೆ ಮಾದರಿ ವ್ಯವಸ್ಥೆಯಾಗಿ ಪರಿಣಮಿಸಿದೆ. ಪ್ರಸ್ತುತ ಕಾಲಘಟ್ಟದಲ್ಲಿ ಅಂತರ್ಜಲ ಮಟ್ಟ ಕುಸಿಯುತ್ತಿದ್ದು ನೀರನ್ನು ಮಿತವಾಗಿ ಬಳಸಬೇಕಿದೆ. ಅಲ್ಲದೆ ಇತ್ತೀಚಿನ ದಿನಗಳಲ್ಲಿ ನೀರಿನಲ್ಲಿ ಫ್ಲೋರೈಡ್ ಅಂಶ ಕಂಡುಬರುತ್ತಿರುವುದು ಕೃಷಿಕರಿಗೆ ಸವಾಲಾಗಿ ಪರಿಣಮಿಸಿದೆ. ಆದ್ದರಿಂದ ನೀರಿನ ಅಭಾವ ಇರುವಂತಹ ಪ್ರದೇಶಗಳಲ್ಲೂ ಸಹ ಕೈಗೊಳ್ಳಬಹುದಾದ ಮತ್ತು ಕಡಿಮೆ ನೀರಿನ ಬಳಕೆಯ ಹೈಡ್ರೋಫೋನಿಕ್ಸ್ ಕೃಷಿ ಪದ್ಧತಿಯು ಈ ದಿನ ಕೃಷಿಗೆ ವರದಾನವಾಗಿದೆ.
ನಮ್ಮ ಕೃಷಿ ಸಮುದಾಯ ಹೈನುಗಾರಿಕೆಗೆ ಬಹು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದು, ಶತಮಾನಗಳಿಂದಲೂ ಸಹ ಕೃಷಿಯ ಜೊತೆಗೆ ಉಪಕಸುಬಾಗಿ ನಡೆದುಕೊಂಡು ಬಂದಿದೆ. ಹೈನುಗಾರಿಕೆಯು ಬಹಳಷ್ಟು ಕೃಷಿಕರಿಗೆ ದಿನದ ಖರ್ಚು ವೆಚ್ಚಕ್ಕೆ ಜೀವನಾಧಾರವನ್ನು ಒದಗಿಸಿದೆ. ಮೊದಮೊದಲು ಸಾಂಪ್ರದಾಯಿಕ ಕುಟುಂಬಗಳು ಮಾತ್ರ ಹೈನುಗಾರಿಕೆಯಲ್ಲಿ ತೊಡಗಿಸಿಕೊಳ್ಳುತ್ತಿದ್ದರು. ಆದರೆ ಈಗ ಇದೊಂದು ಉದ್ಯಮವಾಗಿ ಮಾರ್ಪಟ್ಟಿದ್ದು ಗ್ರಾಮೀಣ ಮಟ್ಟದಲ್ಲಿ ಬಹಳಷ್ಟು ಉದ್ಯೋಗಗಳನ್ನು ಸೃಷ್ಟಿಸಿದೆ. ಅದರ ಪ್ರತೀಕವೇ ಇಂದು ಭಾರತ ಹಾಲು ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿರುವುದು. ಹಾಲು ಸರ್ವರೂ ಸೇವಿಸುವಂತಹ ಸಂಪೂರ್ಣ ಹಾಗೂ ಸುಲಭವಾಗಿ ಜೀರ್ಣವಾಗುವಂತಹ ಆಹಾರ. ನಾವು ಆರೋಗ್ಯದಿಂದ ಇರಲು ಬೇಕಾಗುವಂತಹ ಎಲ್ಲ ಪೌಷ್ಟಿಕಾಂಶಗಳನ್ನು ಹಾಗೂ ಖನಿಜಗಳನ್ನು ಸಹ ಹಾಲು ಒಳಗೊಂಡಿದೆ. ಹಾಲಿನಲ್ಲಿ ಸಹಜವಾಗಿ ಇರಬೇಕಾದಂಥ ಅಂಶಗಳನ್ನು ಹೊರತುಪಡಿಸಿ ಬೇರಾವುದೇ ತರಹದ ಬಾಹ್ಯ ವಸ್ತುಗಳು, ಕಲ್ಮಶಗಳು, ರಾಸಾಯನಿಕ ಪದಾರ್ಥಗಳು, ಹಾನಿಕಾರಕ ಸೂಕ್ಷ್ಮಾಣು ಜೀವಿಗಳು ಇರದೇ ಇದ್ದಲ್ಲಿ ಅಂತಹ ಹಾಲನ್ನು ಶುದ್ಧ ಹಾಲು ಅಂತ ಪರಿಗಣಿಸಲಾಗುತ್ತದೆ. ಶುದ್ಧವಾದಂಥ ಹಾಲು ಉತ್ಪಾದನೆಯ ಮೊದಲ ಅಂಶ ಏನೆಂದರೆ ಹಾಲು ಕರೆಯುವವರು ಆರೋಗ್ಯವಂತರಾಗಿರಬೇಕು. ಕೊಟ್ಟಿಗೆಯ ನೈರ್ಮಲ್ಯ ಅತೀ ಮುಖ್ಯ. ಧೂಳು ಏಳುವಂತಹ ಹುಲ್ಲು, ಮೇವು, ಸಮತೋಲನ ಆಹಾರದ ಪುಡಿ ಇವುಗಳನ್ನು ಹಾಲು ಕರೆಯುವಾಗ ಉಪಯೋಗಿಸಬಾರದು. ಹಾಲು ಕರೆಯುವಂತಹ ಪಾತ್ರೆಗಳು ಶುಚಿಯಾಗಿರಬೇಕು. ಕ್ರಿಮಿನಾಶಕಗಳಿಂದ ತೊಳೆದಿರುವಂತಹ, ಶುಚಿ ಮಾಡಿ ಒಣಗಿಸಿರುವ ಪಾತ್ರೆಗಳಲ್ಲಿ ಹಾಲನ್ನ ಕರೆಯಬೇಕು. ಸ್ವಚ್ಛತೆ ಮತ್ತು ಹೈನುಗಾರಿಕೆಯಲ್ಲಿ ಪ್ರಗತಿ ಸಾಧಿಸಬೇಕೆನ್ನುವ ದೃಷ್ಟಿಯಿಂದ ಹೈನುಗಾರಿಕೆಗೆ ಅಂತಲೇ ಸಾಕಷ್ಟು ಯಂತ್ರೋಪಕರಣಗಳನ್ನು ವಿಜ್ಞಾನಿಗಳು ಪರಿಚಯಿಸಿದ್ದಾರೆ. ಅವುಗಳಲ್ಲಿ ಮೊದಲನೆಯದು ಹಾಲು ಕರೆಯುವ ಯಂತ್ರ. ಆಧುನಿಕ ಹೈನುಗಾರಿಕೆಯಲ್ಲಿ ಅತ್ಯಗತ್ಯ ಸಾಧನವಾಗಿರುವಂತಹ ಹಾಲು ಕರೆಯುವ ಯಂತ್ರ ಬಹು ಉಪಯೋಗಿ. ಈ ಯಂತ್ರದ ಬಳಕೆಯಿಂದ ನೈರ್ಮಲ್ಯವನ್ನು ಕಾಪಾಡಿಕೊಳ್ಳುವುದರ ಮೂಲಕ ಶುದ್ಧ ಹಾಲನ್ನು ಪಡೆದುಕೊಳ್ಳಬಹುದು, ಕಾರ್ಮಿಕರ ವೆಚ್ಚವನ್ನು ತಗ್ಗಿಸಬಹುದಾಗಿದೆ, ವೇಗವಾಗಿ ಹಾಲನ್ನ ಕರೆಯಬಹುದಾಗಿದೆ ಹಾಗೂ ಕೆಚ್ಚಲಿನಿಂದ ಹಾಲನ್ನು ಪರಿಣಾಮಕಾರಿಯಾಗಿ ಸಂಗ್ರಹಿಸಬಹುದಾಗಿದೆ.
ಹಾಲು ಕರೆಯುವ ಯಂತ್ರದಲ್ಲಿ ಮೂರು ವಿಧಗಳು: ಬಕೆಟ್ ಹಾಲು ಕರೆಯುವ ಯಂತ್ರಗಳು, ಪೈಪ್ಲೈನ್ ಹಾಲು ಕರೆಯುವ ಯಂತ್ರಗಳು, ರೋಬೋಟಿಕ್ ಅಥವಾ ಸ್ವಯಂಚಾಲಿತ ಹಾಲು ಕರೆಯುವ ವ್ಯವಸ್ಥೆಗಳು. ಹಾಲು ಕರೆಯುವ ಯಂತ್ರದ ಪ್ರಯೋಜನಗಳು ಹೀಗಿವೆ. ಏಕಕಾಲದಲ್ಲಿ ಮತ್ತು ತ್ವರಿತವಾಗಿ ಹಲವು ಹಸುಗಳಿಂದ ಹಾಲನ್ನು ಕರೆಯಬಹುದಾಗಿದ್ದು, ಇದು ಕೃಷಿಯ ಉತ್ಪಾದಕತೆಯನ್ನು ಹೆಚ್ಚಿಸುತ್ತದೆ. ಕನಿಷ್ಠ ಮಾನವ ಸಂಪರ್ಕ ಇರುವುದರಿಂದ ಹಾಗೂ ಸುಲಭವಾಗಿ ಸ್ವಚ್ಛಗೊಳಿಸುವಂತಹ ಯಂತ್ರವನ್ನು ವಿನ್ಯಾಸಗೊಳಿಸಿರುವುದರಿಂದ ನೈರ್ಮಲ್ಯದಲ್ಲಿ ಉನ್ನತ ಮಟ್ಟವನ್ನು ಕಾಯ್ದುಕೊಳ್ಳಬಹುದು. ಹಾಲು ಕರೆಯುವ ಸಮಯದಲ್ಲಿ ಹಸುಗಳಿಗೆ ಯಾವುದೇ ಒತ್ತಡವಿಲ್ಲವಾದ್ದರಿಂದ ಮೊಲೆತೊಟ್ಟುಗಳಿಗೆ ಯಾವುದೇ ರೀತಿಯ ಹಾನಿಯಾಗುವುದಿಲ್ಲ. ಕಾರ್ಮಿಕ ವೆಚ್ಚ ಹೆಚ್ಚಾಗಿರುವಂತಹ ವಾಣಿಜ್ಯ ಹೈನುಗಾರಿಕೆಯಲ್ಲಿ ಈ ಯಂತ್ರವು ವರದಾನವಾಗಿ ಪರಿಣಮಿಸಿದೆ. ಈ ಯಂತ್ರದಿಂದ ಸಂಪೂರ್ಣವಾಗಿ ಹಾಲು ತೆಗೆಯಬಹುದಾದ್ದರಿಂದ ಹಾಲಿನ ಇಳುವರಿಯಲ್ಲಿ ಗಮನಾರ್ಹವಾದಂಥ ಏರಿಕೆಯನ್ನ ಕಾಣಬಹುದು. ಹೀಗೆ ಕರೆದಂತಹ ಹಾಲನ್ನು ಸ್ಥಳೀಯ ಹಾಲು ಸಂಸ್ಕರಣಾ ಘಟಕಗಳಿಗೆ ನೀಡಲಾಗುತ್ತದೆ. ಸಂಸ್ಕರಣಾ ಘಟಕಗಳಲ್ಲಿ ಸಂಗ್ರಹಗೊಂಡಂಥ ಕಚ್ಚಾ ಹಾಲನ್ನು ಪಾಶ್ಚರೀಕರಣಗೊಳಿಸಿ ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನು ನಾಶಗೊಳಿಸಲಾಗುತ್ತದೆ. ಹೀಗೆ ಪಾಶ್ಚರೀಕರಣಗೊಂಡು ಸೇವನೆಗೆ ಯೋಗ್ಯವಾದಾಗ ಯಂತ್ರೋಪಕರಣಗಳ ಸಹಾಯದಿಂದ ಪ್ಯಾಕ್ ಮಾಡಿ ಬೇರೆ ಬೇರೆ ಪ್ರದೇಶಗಳಿಗೆ ಮಾರಾಟಕ್ಕಾಗಿ ಕಳುಹಿಸಲಾಗುತ್ತದೆ. ಆಧುನಿಕ ತಂತ್ರಜ್ಞಾನದ ಸಹಾಯದಿಂದ ಇಂದು ಹಾಲಿನಿಂದ ಹಲವು ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಉತ್ಪಾದಿಸಲಾಗುತ್ತಿದೆ. ಮೊಸರು, ಮಜ್ಜಿಗೆ, ಕಂಡೆನ್ಸ್ಡ್ ಮಿಲ್ಕ್, ಚೀಸ್, ಬೆಣ್ಣೆ, ತುಪ್ಪ, ಸಿಹಿ ಖಾದ್ಯಗಳು ಸೇರಿದಂತೆ ಇನ್ನಿತರ ರುಚಿಕರ ಉತ್ಪನ್ನಗಳನ್ನು ತಯಾರಿಸಿ ವಿದೇಶಗಳಿಗೂ ಸಹ ರಫ್ತು ಮಾಡಲಾಗುತ್ತಿದೆ. ಹಾಲು ಉತ್ಪನ್ನಗಳಿಗೆ ಜೀವಿತಾವಧಿ ಕಡಿಮೆ. ಆದರೆ ತಂತ್ರಜ್ಞಾನದ ಮೂಲಕ ಜೀವಿತಾವಧಿಯನ್ನು ಹೆಚ್ಚಿಸಿ ದೀರ್ಘಾವಧಿಯವರೆಗೆ ಶೇಖರಿಸಿಡುವ ಹಾಗೆ ಮಾಡಲಾಗುತ್ತಿದೆ. ಉದಾಹರಣೆಗೆ, ಚೀಸ್ ಗುಣಮಟ್ಟವನ್ನು ದೀರ್ಘಾವಧಿಯವರೆಗೆ ಕಾಪಿಟ್ಟುಕೊಳ್ಳಲು ಸ್ಟೆರಿಲೈಸೇಷನ್ ತಂತ್ರಜ್ಞಾನವನ್ನು ಬಳಸಲಾಗುತ್ತದೆ. ಈ ಅವಧಿಯಲ್ಲಿ ಹಾಲನ್ನು ಸ್ಟೆರಿಲೈಸ್ ಮಾಡುವುದರ ಜೊತೆಗೆ ಪ್ಯಾಕ್ಗೊಳಿಸುವಂತಹ ವಸ್ತುವನ್ನು ಹಾಗೂ ಪ್ರಕ್ರಿಯೆ ನಡೆಯುವಂತಹ ವಾತಾವರಣವನ್ನು ಸಹ ಸ್ಟೆರಿಲೈಸೇಷನ್ ಮಾಡಲಾಗುತ್ತದೆ. ಈ ಮೂರೂ ಹಂತಗಳ ಪ್ರಕ್ರಿಯೆ ಉತ್ಪನ್ನಗಳ ಜೀವಿತಾವಧಿಯನ್ನು ಅಧಿಕಗೊಳಿಸುತ್ತದೆ.
ಹಿಂದೆಲ್ಲ ತಂತ್ರಜ್ಞಾನ ಅಳವಡಿಕೆಗೆ ವಿದೇಶವನ್ನು ಅವಲಂಬಿಸಿದಂತಹ ಭಾರತ ಇಂದು ಸಾಕಷ್ಟು ಮುಂದುವರೆದಿದ್ದು ವಿದೇಶಗಳಿಗೆ ಉತ್ಪನ್ನಗಳನ್ನು ರಫ್ತು ಮಾಡುವ ಹಂತಕ್ಕೆ ತಲುಪಿದೆ. ಕ್ಷೀರಕ್ರಾಂತಿಯಿಂದಾಗಿ ವೈಜ್ಞಾನಿಕ ಹೈನುಗಾರಿಕೆಗೆ ಹೆಚ್ಚಿನ ಒತ್ತನ್ನ ನೀಡಿ ಹಾಲಿನ ಸಂಸ್ಕರಣೆಗಳಲ್ಲಿ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡು ವಿಶ್ವದಲ್ಲಿಯೇ ಅತಿ ಹೆಚ್ಚು ಹಾಲು ಉತ್ಪಾದಿಸುವ ದೇಶವಾಗಿ ರೂಪುಗೊಂಡಿದೆ ನಮ್ಮ ಭಾರತ. ಕೃಷಿಯಲ್ಲಿ ರೈತರು ಅಭಿವೃದ್ಧಿಯನ್ನು ಹೊಂದಲು, ನೂತನ ತಂತ್ರಜ್ಞಾನಗಳನ್ನು ಪರಿಚಯಿಸಲು ಹಾಗೂ ರೈತರ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸಲು ರಾಜ್ಯದಾದ್ಯಂತ ಆಯಾ ಜಿಲ್ಲೆಗಳಲ್ಲಿ ಕೃಷಿ ವಿಜ್ಞಾನ ಕೇಂದ್ರಗಳು ಸ್ಥಾಪನೆಗೊಂಡಿವೆ. ಕೃಷಿ ವಿಜ್ಞಾನ ಕೇಂದ್ರಗಳು ಕಾಲಕ್ಕೆ ಅನುಗುಣವಾಗಿ ರೈತರಿಗೆ ಕೃಷಿಯ ವೈಜ್ಞಾನಿಕ ಮಾಹಿತಿಯನ್ನು ಒದಗಿಸಲು ತಮ್ಮ ಸಂಸ್ಥೆಗಳಲ್ಲಿಯೇ ತರಬೇತಿಗಳನ್ನು ಹಮ್ಮಿಕೊಳ್ಳುತ್ತಿರುತ್ತವೆ. ನೂತನ ತಳಿಗಳ, ಸುಧಾರಿತ ಬೇಸಾಯ ಪದ್ಧತಿಗಳ ಪ್ರಾಮುಖ್ಯತೆಯನ್ನು ರೈತರಿಗೆ ಮನವರಿಕೆ ಮಾಡಿಸಲು ಕೇಂದ್ರಗಳ ಆವರಣಗಳಲ್ಲಿಯೇ ಪ್ರಾತ್ಯಕ್ಷಿಕೆಗಳನ್ನು ನಿರ್ಮಿಸಿರುತ್ತವೆ. ಯಂತ್ರೋಪಕರಣಗಳ ಪ್ರದರ್ಶನಗಳನ್ನು ಸಹ ಏರ್ಪಡಿಸಿರುತ್ತವೆ. ಒಟ್ಟಿನಲ್ಲಿ ಕೃಷಿ ವಿಜ್ಞಾನ ಕೇಂದ್ರಗಳು ರೈತರಿಗೆ ಸಲಹೆ ಸೂಚನೆಗಳನ್ನು ನೀಡಲು ಸದಾ ಸಿದ್ಧವಾಗಿರುತ್ತವೆ. ಇದಕ್ಕೆ ಪೂರಕವೆಂಬಂತೆ ಇತ್ತೀಚೆಗೆ ಚಿಂತಾಮಣಿಯ ಕೃಷಿ ವಿಜ್ಞಾನ ಕೇಂದ್ರವು ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯ, ನವದೆಹಲಿಯ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ನ ಸಹಯೋಗದಲ್ಲಿ ಹದಿನೆಂಟನೇ ವೈಜ್ಞಾನಿಕ ಸಲಹಾ ಸಮಿತಿ ಸಭೆಯನ್ನು ಆಯೋಜಿಸಿತ್ತು. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಕುರುಬೂರು ಫಾರಂನಲ್ಲಿ ಏರ್ಪಟ್ಟಿದ್ದಂತಹ ಈ ಸಭೆಯಲ್ಲಿ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಡಾಕ್ಟರ್ ಎಸ್ ವಿ ಸುರೇಶ್ ಅವರು, ವಿಜ್ಞಾನಿಗಳು ಹಾಗೂ ರೈತರು ಸಹ ಭಾಗವಹಿಸಿದ್ದರು. ಸಭಿಕರನ್ನು ಉದ್ದೇಶಿಸಿ ಮಾತನಾಡಿದ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಡಾಕ್ಟರ್ ಎಸ್ ವಿ ಸುರೇಶ್ ಅವರು, ತಂತ್ರಜ್ಞಾನದ ಅರಿವಿನ ಕೊರತೆಯಿಂದ ರೈತರು ತಮ್ಮ ಮಕ್ಕಳನ್ನು ಕೃಷಿಕರನ್ನಾಗಿಸಲು ಇಷ್ಟಪಡುತ್ತಿಲ್ಲ. ಅದರ ಪರಿಣಾಮವಾಗಿ ಹಲವು ಕೃಷಿಕರ ಮಕ್ಕಳು ಇಂದು ಬೆಂಗಳೂರಿನಲ್ಲಿ ಹತ್ತು ಸಾವಿರ ರೂಪಾಯಿ ವೇತನದ ಉದ್ಯೋಗವನ್ನು ಅನುಸರಿಸುತ್ತಿದ್ದಾರೆ. ಇದು ಬದಲಾಗಿ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡು ಕೃಷಿಯಲ್ಲಿಯೇ ಮುಂದುವರಿಯುವಂತಾಗಬೇಕು ಎಂದು ಮಾತನಾಡಿದರು.
ಯಾವುದಾದ್ರೂ ಒಂದು ಬೆಳೆ ಒಬ್ಬ ರೈತ ಬೆಳಿಬೇಕು ಅಂದರೆ ಅವನಿಗೆ ಒಂದು ಲ್ಯಾಂಡ್ ಹೋಲ್ಡಿಂಗು ಒಂದು ಎರಡು ಎಕರೆ, ಮೂರು ಎಕರೆ, ಐದು ಎಕರೆ ಈ ಥರ ಇದ್ದರೆ ಎಕನಾಮಿಕಲ್ ಆಗುತ್ತೆ. ಕೃಷಿ ಯಾಂತ್ರೀಕರಣ ಮಾಡಬೇಕು ಅಂತ. ಅಲ್ಲಿ ಒಬ್ಬ ಐನೂರು ಎಕರೆ ಜಮೀನು ಸಾಗುವಳಿ ಮಾಡ್ತಾವನೆ ಅಮೆರಿಕಾನಲ್ಲಿ, ಆಸ್ಟ್ರೇಲಿಯಾನಲ್ಲಿ. ಇಲ್ಲಿ ನನಗೆ ಎರಡು ಎಕರೆ ಸಾಗುವಳಿ ಮಾಡೋಕ್ಕಾಗಲ್ಲ.
ನನಗೆ ಯಾಂತ್ರೀಕರಣ ಈಗ ಹೇಳಿದ್ವಿ ನಾವು, ಏನೋ ಮೂರು ಸಾಲ ಇದು ಹಾಕೊಳ್ಳಿ ಅಂದರೆ ಸರ್ ಅದರಲ್ಲಿ ನಾನು ಆಗಲೇ ಮಿಷಿನ್ ಬಳಸೋಕ್ಕಾಗಲ್ಲ ಅಂದ್ರಿ. ಅಂದರೆ ತಂತ್ರಜ್ಞಾನ ಈಗ ನಾವು ಕಬ್ಬಿಂದಿಕ್ಕೆ ನಾಟಿ ಮಾಡೋದಕ್ಕೆ ಮಿಷಿನ್ ತಂದಿದ್ದೀವಿ, ಕಟಾವು ಮಾಡೋಕ್ಕೆ ಮಿಷಿನ್ ಬಂದಿದೆ. ಈ ಕಟಾವು ಮಾಡೋಕ್ಕೆ ಏನು ಮಾಡ್ಬೇಕಿದೆ, ಕ್ಲೋಸರ್ ಸ್ಪೇಸಿಂಗಲ್ಲಿ ಇದ್ದಾರೆ ಕಬ್ಬು ಮಂಡ್ಯ ರೀಜನ್ನಲ್ಲಿ. ವೈಡರ್ ಸ್ಪೇಸಿಂಗ್ ಹೋಗು ಅಂದರೆ ಅವ್ರು ಹೋಗ್ತಾನೆ ಇಲ್ಲ. ಅವ್ನು ವೈಡರ್ ಸ್ಪೇಸಿಂಗಿಗೆ ಹೋಗದೆ ಹೋದ್ರೆ ನಾನು ತಂದಿರೋ ಮಿಷಿನ್ ವೇಸ್ಟ್. ಇದೇನಾಗಿದೆ ಅಂದರೆ ಇದರಲ್ಲಿ ಒಂದು ಸೈಡಲ್ಲಿ ನನಗೆ ಜಮೀನಿನ ಬಗ್ಗೆ ವ್ಯಾಮೋಹ ಜಾಸ್ತಿ, ಬಟ್ ಬದಲಾದಂಥ ಸಿಚುಯೇಷನ್ಗೆ ನಾನು ಬದಲಾವಣೆಗೆ ಒಪ್ಕೋಬೇಕು. ಬಟ್ ನಾನು ಒಗ್ಗದೇ ಇರೋವಂಥ ಸಂದರ್ಭದಲ್ಲಿ ಇದೊಂದೇ ಕಸ್ಬಲ್ಲಿ ಜನ ಹೇಳ್ತಿರೋದು ಕೃಷಿಕ ಮಕ್ಕಳನ್ನ ಕೃಷಿಕರಾಗಬೇಡಿ ಅಂತ ಹೇಳ್ತಾ ಇರೋದು. ಡಾಕ್ಟ್ರು ಡಾಕ್ಟರ್ ಆಗುವಂತಾನೆ, ಇಂಜಿನಿಯರ್ ಇಂಜಿನಿಯರ್ ಆಗುವಂತಾನೆ ಮಗನ್ನ ಇನ್ನೊಂದು ಹೇಳ್ತಾನೆ. ಬಟ್ ಅಗ್ರಿಕಲ್ಚರ್ನಲ್ಲಿ ಮಾತ್ರ ನಾನು ಕೃಷಿ ಮಾಡಿದ್ದೀನಿ, ನೀನು ಕೃಷಿನೇ ಮಾಡಬೇಕು, ನೀನೇನಾದರೂ ಓದು, ಡಾಕ್ಟ್ರ್ ಓದು, ನೀನು ಇಂಜಿನಿಯರಿಂಗ್ ಓದು, ಬಟ್ ವಾಪಸ್ ಜಮೀನಿಗೆ ಬಾ ಅನ್ನೋ ಅಂತ ಹೇಳೋ ಅಂಥ ಪರಿಸ್ಥಿತಿ ನಮ್ಮಲ್ಲಿ ಇಲ್ಲ. ಸೊ ಇಂಥ ಪರಿಸ್ಥಿತಿ ಒಳಗೆ ಏನಾಗ್ತಾ ಇದೆ, ಬರೀ ಹಳ್ಳಿಗಳು ವೃದ್ಧಾಶ್ರಮ ಆಗೋಯ್ತವೆ. ಕೊನೆಗೆ ನೀವು ನಿಮ್ಮ ಮನೆಯವ್ರಿಬ್ರೆ, ದುಡಿಯಕ್ಕೆ ಶಕ್ತಿ ಇರೋರು ಊರಾಚೆ ಹೋಗ್ತಾರೆ, ದುಡಿಯೋಕ್ಕಾಗದೆ ಇರೋರು ಕೃಷಿನಲ್ಲಿ ಸಿಗಾಕೋತಾರೆ. ಅಲ್ಲಿ ಕೃಷಿ ಲಾಭದಾಯಕ ಮಾಡಬೇಕು ಅಂತಾರೆ, ಸಾಧ್ಯನೇ ಇಲ್ಲ. ಪೂರಕವಾದಂಥ ವ್ಯವ ಅದಕ್ಕೋಸ್ಕರ ಈಗ ಏನಾಗ್ತಾ ಇದೆ, ಈಗ artificial intelligence, machine learning, farm mechanisation, ಈ ಥರ ಎಲ್ಲ ಹೊಸ ಹೊಸದಾಗಿ ಬರ್ತಾ ಇರೋವಂಥ ಕಾನ್ಸೆಪ್ಟ್ಸು ಇದನ್ನ ಅಡ್ರೆಸ್ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದೀವಿ. ಈಗ ನಾಳೆ ದಿನ ಇವ್ರ ಕಡೆ ಮಾಡೋಕ್ಕಾಗಲ್ಲ ಅನ್ನೋದು, ಈಗ ಅಕಸ್ಮಾತ್ ನೀವು ಜಮೀನು ಮಾರ್ಬಿಡ್ತೀರ, ಮತ್ತೆ ಕೃಷಿಗೆ ಹೋಗುತ್ತೆ ಅಂತ ಗ್ಯಾರಂಟಿ ಇಲ್ಲ. ಅದು ಅವ್ನು ಸುಮ್ಮನೆ ಬೇಲಿ ಹಾಕ್ಬಿಟ್ಟು ಇಟ್ಕೋಬೋದು, ಕಾಂಪೌಂಡ್ ಹಾಕಿ, ಅಥವಾ ಅಲ್ಲಿ ನೀಲಗಿರಿ ಹಾಕ್ಬಿಟ್ಟು ಬಿಡ್ಬೋದು. ಯಾಕಂದ್ರೆ ನಾನು ಅಲ್ಲೆಲ್ಲ ಬೆಂಗಳೂರಲ್ಲಿ ಇರ್ತೀನಿ, ಬಾಂಬೆನಲ್ಲಿ ಇರ್ತೀನಿ, ಬಟ್ ಜಮೀನು ಬೇಕು ನನಗೆ, ನಾಳೆ ಬೆಲೆ ಬರ್ತದೆ ಅಂತ ಗೊತ್ತೈತೆ ನನಗೆ. ಸೊ ಈ ಪರಿಸ್ಥಿತಿಯೊಳಗೆ ಕೃಷಿಗೆ ತೊಂದರೆ ಆಗೋದು ಸಹಜ. ಆದರೆ ಇವನ್ನೆಲ್ಲ ಓವರ್ಕಮ್ ಮಾಡೋಕ್ಕೆ ನಾನೀಗ ಅವ್ರಿಗೆ ಮೊದಲೇ ಬಿಗಿನಿಂಗ್ ಹೇಳಿದ್ದೇನು ಅಂದರೆ, ನೀವು ಅಡ್ರೆಸ್ ಮಾಡುವಂಥ ಇಶ್ಯೂಸು ಪ್ರಸ್ತುತ ಪರಿಸ್ಥಿತಿನಲ್ಲಿ ರೈತರಿಗೆ ಅವರ ಸಮಸ್ಯೆಗಳನ್ನು ಗಮನದಲ್ಲಿ ಇಟ್ಕೊಂಡು ತಗೊಳ್ಳೋವಂಥ ಕಾರ್ಯಗಳಾಗಬೇಕು. ಈಗ ಮೈಗ್ರೇಷನ್ ಆಗ್ತಾ ಇದೆ, ಕೃಷಿ ಕೂಲಿ ಕಾರ್ಮಿಕರೆಲ್ಲ ಹೋಗಿ ನಾನು ಯಾಕೆ ಫೀಲ್ಡಲ್ಲಿ ಕೆಲಸ ಮಾಡಲಿ ಅಂತ ಹೇಳಿ ಮಾಲ್ನಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಸೇರ್ಕೋತಾನೆ. ಎ ಸಿ ಒಂದೇನಿಲ್ಲ, ಡ್ರೆಸ್ ಹಾಕೊಂಡು ನಿಂತಿರ್ತಾನೆ, ಬಂದವರು ಅವ್ರ ಬಟ್ಟೆ ಕೊಂಡ್ಕೋತಾರೆ, ಹೋಗ್ತಾರೆ, ಅವನ ಡೋರಲ್ಲಿ ನಿಂತಿರೋದು, ಅವ್ನಿಗೆ ಹತ್ತು ಸಾವಿರ ಕೊಡ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಏನಾಗಿದೆ ಅಂದರೆ, ಇನ್ನು ಹತ್ತು ವರ್ಷ ಅವ್ನು ಗಾರ್ಡ್ ಆಗಿದ್ರು ಹತ್ತೇ ಸಾವಿರ. ಬಟ್ ಇಲ್ಲಿ ಈ ವರ್ಷ ಹತ್ತು ಸಾವಿರ ದುಡ್ದಿದ್ರೆ ಸ್ವಲ್ಪ ಕೆಲಸ ಕಲ್ತ್ಕೊಂಡ್ರೆ ಹನ್ನೆರಡು ಸಾವಿರ, ಹದಿಮೂರು ಸಾವಿರ, ಹದಿನೈದು ಸಾವಿರ ಇನ್ಕ್ರಿಮೆಂಟ್ ಆಗ್ಬೋದು. ಬಟ್ ಅಲ್ಲಿ ಅದಾಗಲ್ಲ, ಅವ್ನು ಲೈಫ್ ಲಾಂಗ್ ಅವನು ಹತ್ತು ಸಾವಿರ ಗಾರ್ಡೇ ಅವನು. ಬಟ್ ಆದರೂ ಎ ಸಿ ಕೆಲಸ ಮಾಡೋಂಗಿಲ್ಲ, ಹೋಗಿ ಸೇರ್ಕೊತಾನೆ. ಸೊ ಈ ಪರಿಸ್ಥಿತಿಗಳು ಉದ್ಭವ ಆಗ್ತಾ ಇರೋದ್ರಿಂದ ಕೃಷಿ ದಿಕ್ಕು ಬದಲಾಗ್ಬೇಕೀಗ. ಈಗ ಆ ದಿಕ್ಕನ್ನು ಬದಲಾವಣೆ ಮಾಡೋದಕ್ಕೆ ಈ ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ ಅವರ ಆಲೋಚನೆಯನ್ನ ಬದಲಾವಣೆ ಮಾಡ್ಬೇಕೀಗ.
ಚಿಂತಾಮಣಿ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾಗಿರುವ ಪಾಪಿರೆಡ್ಡಿ ಅವರು ವೈಜ್ಞಾನಿಕ ಸಮಿತಿ ಸಭೆ ಆಯೋಜನೆಯ ಉದ್ದೇಶವನ್ನು ತಿಳಿಸಿದರು.
ಕ್ಷೇತ್ರ ಭೇಟಿಯ ಸಂದರ್ಭದಲ್ಲಿ ಮಣ್ಣು ಮತ್ತು ನೀರು ಸಂರಕ್ಷಣೆ ಬಗ್ಗೆ ಅರಿವು ಮೂಡಿಸೋದು. ಸಲಹೆ ಒಂದಕ್ಕೆ ನಮ್ಮ ಗುಚ್ಚ ಗ್ರಾಮಗಳು ಮತ್ತು ದತ್ತು ಗ್ರಾಮಗಳಲ್ಲಿ ಈ ಮಣ್ಣು ನೀರು ಏನು ಸಂರಕ್ಷಣೆಯ ಬಗ್ಗೆ ಇದರ ವಿಧಾನಗಳು ಬಗ್ಗೆ ನಾಲ್ಕು ಹೊರಾಂಗಣ ತರಬೇತಿ ಮತ್ತು ಐದು ಒಳಾಂಗಣ ತರಬೇತಿಗಳ ಮೂಲಕ ಸುಮಾರು ಇನ್ನೂರ ಎಂಬತ್ತು ನಾಲ್ಕು ರೈತರಿಗೆ ಇದರ ಬಗ್ಗೆ ತರಬೇತಿಯನ್ನು ನೀಡಲಾಗಿ ಮತ್ತು ಕೃಷಿ ಇಲಾಖೆಯೊಂದಿಗೂ ಕೂಡ ಏನು ಕಾರ್ಯಕ್ರಮಗಳಲ್ಲಿ ಈ ರೈತರಿಗೆ ಈ ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಬಗ್ಗೆ ಒಂದು ಮಾಹಿತಿಯನ್ನು ನೀಡಿರ್ತೇವೆ. ಇದರಿಂದ ಐನೂರ ಇಪ್ಪತ್ತು ಜನರು ಈ ತರಬೇತಿಯ ಸೌಲಭ್ಯವನ್ನು ಪಡ್ಕೊಂಡಿರ್ತಾರೆ. ಹಾಗೆಯೇ ಕೃಷಿ ಸಖಿಯರು ಮತ್ತು ಆತ್ಮ ಸಿಬ್ಬಂದಿಗಳಿಗೆ ನಮ್ಮ ತರಬೇತಿಗಳಲ್ಲಿ ಈ ರೈತರಿಗೆ ಈ ನೀರು ಮತ್ತು ಸಂರಕ್ಷಣೆ ಬಗ್ಗೆ, ಮಣ್ಣಿನ ಸಂರಕ್ಷಣೆ ಬಗ್ಗೆ ಅರಿವು ಮೂಡಿಸಲು ಅವರಿಗೆ ಉತ್ತೇಜಿಸಲಾಗಿದೆ. ಎರಡನೇ ಸಲಹೆ, ಟೊಮ್ಯಾಟೊ ಎಲೆ ಮುದುಡು ರೋಗದ ಸಮಗ್ರ ನಿರ್ವಹಣೆ ಕುರಿತು ತರಬೇತಿಯನ್ನು ಆಯೋಜಿಸೋದು. ಈ ಈ ರೋಗವು ಬಹಳ ತೀವ್ರತರವಾಗಿದ್ದು ಎಲೆ ಮುದುಡು ರೋಗ ನಿರ್ವಹಣೆ ಬಗ್ಗೆ ಮೂರು ಒಳಾಂಗಣ, ನಾಲ್ಕು ಒಳಾಂಗಣ ಮತ್ತು ಒಂದು ಅಂತರ್ಜಾಲ ತರಬೇತಿಯನ್ನು ಕೂಡ ಹಮ್ಮಿಕೊಂಡಿದ್ದು ಸುಮಾರು ಐನೂರ ಐವತ್ತೆಂಟು ರೈತರು ಈ ತರಬೇತಿಗಳಿಂದ ಈ ರೋಗದ ನಿರ್ವಹಣೆ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡಿರ್ತಾರೆ. ತೋಟಗಾರಿಕೆ ಇಲಾಖೆಯಿಂದನೂ ಕೂಡ ಅವರ ಸಹಯೋಗದೊಂದಿಗೆ ನಾಲ್ಕು ತರಬೇತಿ ಕಾರ್ಯಕ್ರಮಗಳನ್ನು ಆಯೋಜಿಸಿ ಅದರಲ್ಲಿ ನೂರ ಎಪ್ಪತ್ತು ರೈತರಿಗೆ ಈ ವಿಜ್ಞಾನಿಗಳಿಂದ ಈ ರೈತ ಇದು ಏನು ಟೊಮ್ಯಾಟೊ ಎಲೆ ಮುದುಡು ರೋಗದ ನಿರ್ವಹಣೆ ಬಗ್ಗೆ ಇದು ತರಬೇತಿಯಲ್ಲಿ ಮಾಹಿತಿಯನ್ನು ನೀಡಿರ್ತೀವಿ. ಇದರಿಂದ ಏನಂತಂದರೆ ನಲವತ್ತು ರೈತರು ಮೆಕ್ಕೆಜೋಳನ ತಡೆ ಬೆಳೆಯಾಗಿ ಬೆಳೀತಾ ಇದ್ದಾರೆ ಮತ್ತು ರೋಗ ನಿರೋಧಕತೆಯನ್ನು ಹೆಚ್ಚಿಸಲು ಈ ಟ್ರೈಕೋಡರ್ಮಾ ಮತ್ತು ಸ್ಯಾಲಿಸಿಲಿಕ್ ಆಸಿಡ್ ಬಳಕೆ ಮಾಡುತ್ತಿದ್ದಾರೆ. ಇತರೆ ಮೂವತ್ತು ರೈತರು ಬೇವಿನ ಹಿಂಡಿ, ಅಂಟುಪಟ್ಟಿಗಳು ಮತ್ತು ಕೀಟನಾಶಕ ನಿರೋಧಕತೆಯನ್ನು ತಡೆಯುವ ಔಷಧಿಗಳ ಪುನರಾವರ್ತನೆಯನ್ನು ಕೂಡ ಅವರು ಮಾಡೋದ್ರಿಂದ ಈ ರೋಗವನ್ನು ಹತೋಟಿ ಮಾಡ್ತಾ ಇದ್ದಾರೆ. ಈ ಸಮಗ್ರ ಕೀಟ ನಿರ್ವಹಣೆಯಿಂದ ಈ ಬಿಳಿ ನೊಣದ ಚಟುವಟಿಕೆ ಮತ್ತು ರೋಗದ ತೀವ್ರತೆ ಕಡಿಮೆಯಾಗಿದೆ ಎಂದು ರೈತರು ಅಭಿಪ್ರಾಯಪಟ್ಟಿರುತ್ತಾರೆ. ಮೂರನೇ ವೈಜ್ಞಾನಿಕ ಸಲಹಾ ಸಮಿತಿಯಿಂದ ಎಣ್ಣೆಕಾಳು ಬೆಳೆಗಳನ್ನು ಉತ್ತೇಜಿಸುವುದು. ಮುಂಗಾರು ಮತ್ತು ಬೇಸಿಗೆಯಲ್ಲಿ ಸುಮಾರು ನಲವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ನೆಲಗಡಲೆ ಬೆಳೆಯನ್ನು, ಹತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಏನು ಇದು ಹರಳು ಬೆಳೆಯನ್ನು ಸಿ ಎಫ್ ಎಲ್ ಡಿ ಬೆಳೆ ಯೋಜನೆಯಡಿಯಲ್ಲಿ ನಾವು ಅವರಿಗೆ ಬೀಜ ಮತ್ತು ಇತರ ಪರಿಕರಗಳನ್ನು ಕೊಟ್ಟು ಅವನ್ನ ಎಣ್ಣೆಕಾಳು ಬೆಳೆಯಲು ಉತ್ತೇಜನ ನೀಡಿರ್ತೇವೆ. ಮತ್ತು ಗುಚ್ಚ ಗ್ರಾಮದಲ್ಲೂ ಕೂಡ ಹರಳು ಬೆಳೆಯ ಮುಂಚೂಣಿ ಪ್ರಾತ್ಯಕ್ಷಿಕೆಯನ್ನು ಸುಮಾರು ಎರಡು ಹೆಕ್ಟೇರ್ ಪ್ರದೇಶದಲ್ಲಿ ಕೈಗೊಳ್ಳಲಾಗಿ ಮತ್ತೆ ಒಂದು ಹೊರಾಂಗಣ, ಒಳಾಂಗಣ ಮತ್ತು ಎರಡು ಒಳಾಂಗಣ ತರಬೇತಿಗಳನ್ನು ಎಣ್ಣೆಕಾಳುಗಳ ಬೆಳೆಗಳ ಸಮಗ್ರ ಬೆಳೆ ಕುರಿತು ನೂರ ಇಪ್ಪತ್ನಾಲ್ಕು ರೈತರಿಗೆ ತರಬೇತಿಯನ್ನು ನೀಡಿದ್ದೇವೆ.
ಮೆಕ್ಕೆಜೋಳದಲ್ಲಿ ಸೈನಿಕ ಹುಳುವಿನ ನಿರ್ವಹಣೆ ಕುರಿತು ತರಬೇತಿ ಕೈಗೊಳ್ಳೋದು. ಈ ಭಾಗದಲ್ಲಿ ಏನು ಸ್ವೀಟ್ ಕಾರ್ನು ಬಹಳ ಏರಿಯಾದಲ್ಲಿ ಆಗ್ತದೆ ಮತ್ತು ಗೌರಿಬಿದನೂರು ಬಾಗೇಪಲ್ಲಿಗಳಲ್ಲಿ ಮೆಕ್ಕೆಜೋಳದ ಏರಿಯಾ ಜಾಸ್ತಿ ಆಗ್ತಾ ಇರೋದ್ರಿಂದ ಈ ಸೈನಿಕ ಹುಳುವಿನ ಬಾಧೆ ಬಹಳ ಇದ್ದು ಅದಕ್ಕಾಗಿ ನಿರ್ವಹಣೆ ಕುರಿತು ಆರು ಹೊರಾಂಗಣ, ಒಂದು ಒಳಾಂಗಣ ಮತ್ತು ಎರಡು ಅಂತರ್ಜಾಲ ತರಬೇತಿ ಕಾರ್ಯಕ್ರಮಗಳನ್ನು ಆಯೋಜಿಸಿ ಇನ್ನೂರ ಎಪ್ಪತ್ತೊಂದು ಜನ ರೈತರು ಈ ತರಬೇತಿಗಳಲ್ಲಿ ಪಾಲ್ಗೊಂಡಿರುತ್ತಾರೆ. ಮತ್ತು ಅದೇ ರೀತಿ ಕೃಷಿ ಇಲಾಖೆಯ ಸಹಯೋಗದೊಂದಿಗೂ ಕೂಡ ಏನು ಸಮಸ್ಯಾತ್ಮಕ ತಾಲೂಕುಗಳಿಗೆ ಭೇಟಿ ನೀಡಿ ಅವ್ರಿಗೆ ಮಾಹಿತಿಯನ್ನು ನೀಡುತ್ತೀವಿ. ಕೃಷಿ ಸಂದೇಶ ದಿನಪತ್ರಿಕೆ, ಜಾಮ ಸಾಮಾಜಿಕ ಜಾಲತಾಣಗಳ ಮುಖಾಂತರ ಈ ನಿರ್ವಹಣಾ ಕ್ರಮಗಳ ಬಗ್ಗೆ ಸಂದೇಹಗಳನ್ನು ರೈತರಿಗೆ ನಾವು ವಾಟ್ಸಪ್ ಮುಖಾಂತರ, ಫೇಸ್ಬುಕ್ಕು ಇದರಲ್ಲೆಲ್ಲ ನಾವು ಈ ಮಾಹಿತಿಯನ್ನು ಅವ್ರಿಗೆ ಹಂಚಿಕೊಡಲಾಗಿದೆ. ಈ ತರಬೇತಿಗಳಿಂದ ಏನು ಫಾಲ್ ಆರ್ಮಿಮೋರ್ ಮೋಹಕ ಬಳೆ, ಪಾಷಾಣ ಬಳಕೆ ಇದು ಬಳಕೆ ಮಾಡೋದ್ರಿಂದ ಈ ಕೀಟದ ಹಾವಳಿ ಕಡಿಮೆ ಆಗಿದೆ ಎಂದು ರೈತರು ಅಭಿಪ್ರಾಯ ಪಟ್ಟಿದ್ದಾರೆ.
ರಾಗಿ ರಾಗಿ ಬಗ್ಗೆ ಹೇಳ್ತಾ ಇದ್ರು ಈಶ್ವರ್ ರೆಡ್ಡಿ ಅವರು ಹೇಳ್ತಿದ್ರು ಬಾಗೇಪಲ್ಲಿಯಲ್ಲಿ. ಅಂದ್ರೆ K M R six thirty ನೀವು ಬಂದಿದ್ದೀರಾ ಸರ್.
ಹೌದು,
ಬಟ್ ಸುಮಾರು ಚಿಂತಾಮಣಿಯಲ್ಲಿ ವೈಚಿಪುರ್ ಗ್ರಾಮಸ್ಥರು ತುಂಬಾ ಗಲಾಟೆನೆ ಮಾಡಿದ್ರು. ಅದು ಅನ್ಈವನ್ ಸೈಜ್ ಇಯರ್ ಇಯರ್ ಹೆಡ್ಸ್ ಆಗಿರ್ಬೋದು, ಆಮೇಲೆ ಆ ಥರ ಇರೋದ್ರಿಂದ ಹಾರ್ವೆಸ್ಟಿಂಗ್ ಇದು ಆಗುತ್ತೆ, ಬೇಗ ಅರ್ಲಿಯಾಗಿ ಇದಾಗಿದೆ.
ಎರಡು ಸಲ.
ಆಮೇಲೆ ಸ್ಟಂಟೆಡ್ ಗ್ರೋತ್ ಆಗಿರುವಂಥದ್ದು. ಸೊ ಈ ತರ ಪ್ರಾಬ್ಲಮ್ ಇದೆ. ಅದನ್ನು ನಮ್ಮ ಸಬ್ಸಿಡಿ ರೂಪದಲ್ಲಿ ನಾವು ಕೊಡ್ತಾ ಇರೋದ್ರಿಂದ ಅದೇ ಪರ್ಫಾರ್ಮೆನ್ಸು ಗೌರಿಬಿದ್ನೂರಲ್ಲಿ ಚೆನ್ನಾಗಿದೆ ಅಂತಾರೆ. ಸೇಮ್ ರೈನ್ ಫೆಡ್, ಇರಿಗೇಟೆಡ್ ಅಲ್ಲ. ಸೊ ಅದ್ರ ಬಗ್ಗೆ ಅದು ಮೋಸ್ಟ್ಲಿ ರೀಜನ್ ಸ್ಪೆಸಿಫಿಕ್ ವೆರೈಟೀಸ್ ಏನಾದರೂ ಇರುತ್ತಾ ಅಂತ, ಇಲ್ಲ ಸ್ಟ್ರೆಸ್ ಅಂದ್ರೆ ಸೋಯಿಂಗ್ ಡೇಟ್ ವೇರಿಯೇಷನ್ ಆಗ್ಬಿಟ್ಟು ಇಲ್ಲಿ ಬೇಗ ಆಗಿದೆ. ಸೊ ಗೌರಿಬಿದ್ನೂರಲ್ಲಿ ಲೇಟ್ ಆದಾಗ ಆ ಒಂದು ವೆಜಿಟೇಟಿವ್ ಗ್ರೋತ್ ಪೀರಿಯಡ್ ಅಲ್ಲಿ ಏನಾದರೂ ಆ ಸ್ಟ್ರೆಸ್ ಇದಕ್ಕೆ ಸಿಕ್ಕಾಕೊಂಡಿಲ್ಲ ಅಂತಂದ್ರೆ ಚೆನ್ನಾಗಿ ಬಂದಿದೆ ಅಂತ. ಸೊ ಅದನ್ನ ನಾವು ರೈತರಿಗೆ ಮನವರಿಕೆ ಮಾಡಕ್ ಹೋದಾಗ ಅವರು ಆದ್ರೆ ನಿಮ್ಮ ಇಲಾಖೆಯಲ್ಲಿ ಬಂದಿದ್ದು ಕಳಪೆ ಕಳಪೆ ಬೀಜ ಅಂತಾನೆ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಅದು ಸೈಂಟಿಫಿಕ್ ರೀಸನ್ ಇರುತ್ತೆ ಅಂತ ನಾವು ಸೈಂಟಿಸ್ಟ್ ಇಂದಾನೇ ಅದೊಂದು ಅಭಿಪ್ರಾಯ ಕೊಟ್ರೆ ರೈತರು ಕನ್ವಿನ್ಸ್ ಆಗ್ತಾರೆ ಅಂತ ನಮ್ಮ ಅಭಿಪ್ರಾಯ.
ಕಾರ್ಯಕ್ರಮದಲ್ಲಿ ರೈತರಿಂದ ರೈತರಿಗೆ ಹಾಗೂ ವಿಜ್ಞಾನಿಗಳು ರೈತರ ನಡುವೆ ಸಂವಾದ ನಡೆಯಿತು.
ಸ್ವಲ್ಪ ರೈತರಿಗೆ ಅನುಕೂಲ ಆಗುತ್ತೆ ಆ ಥರ ಮಾಡಿದ್ರೆ.
ಎಲ್ಲಿ ನೋಡಿದ್ರು ರಾಗಿ ರಾಗಿಗೆ ಬೆಂಬಲ ಬೆಲೆ ಇದೆ.
ನೀರು ಕೊಡ್ತೀರಾ? ನೀರು ಕೊಡ್ತೀರಾ?
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ರೈತರು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ವೈರಸ್ ಇರ್ಬೋದು, ಒಂದ್ಸರಿ ಜಾಂಡೀಸ್ ಬರ್ಬೋದು, ಒಂದ್ಸರಿ ರೋಸ್ ಬರ್ತದೆ, ಮತ್ತು ಅಲ್ಲಲ್ಲಲ್ಲಿ ಸ್ಪಾಟ್ ವಿಲ್ಟ್ ಅಂತ ಬರ್ತದೆ, ಮತ್ತು ಇನ್ನೊಂದು ಕಡೆ ಎಲ್ಲ ಸತ್ತೋಗ್ಬಿಡ್ತವೆ. ಅಂದರೆ ಮೊಳಕೆಯಲ್ಲಿ ಸತ್ತರೆ ತೊಂದರೆ ಇಲ್ಲ ಸರ್, ಅದು ಕಿತ್ಬಿಟ್ಟು ಇಲ್ಲ ಚೆಂಡು ಹೂವನ ಇನ್ನೊಂದು ಇನ್ನೊಂದು ಬೇರೆ ಬೆಳೆಗೆ ಹೋಗ್ಬೋದು. ಸಾಯೋದು ಯಾವಾಗ ಅಂತಂದರೆ ಕಾಯಿ ಬರೋ ಟೈಮಲ್ಲಿ, ಅಂದರೆ ಹಣ್ಣು ಬರೋ ಟೈಮಲ್ಲಿ ಎಲ್ಲ ಸಾಯ್ತವೆ. ಅದು ಈ ಬಿಸಿಲಲ್ಲಿ ಹೆಚ್ಚಾಗಿ ಬೆಳೆಯೋದ್ರಿಂದ ಆ ಬಿಸಿಲಿಗೆಲ್ಲ ಶೇಡ್ ಇದು ಒಂಥರ ಇದಾಗ್ಬಿಡ್ತವೆ, ವಿಲ್ಟ್ ಬಂದು ಆಗ್ಬಿಡ್ತವೆ. ಒಂದು ನಾರು ಬಂದು ಅದು ಏಳು ಏಳುವರೆ ರೂಪಾಯಿ, ಅಂದರೆ ಅಲ್ಲಿ ಸ್ಪಾಟಲ್ಲಿ ಏಳುವರೆ ರೂಪಾಯಿ, ಅಲ್ಲಿಂದ ಇಲ್ಲಿಗೆ ತರ ಅಷ್ಟರಲ್ಲಿ ಎಂಟು ರೂಪಾಯಿ ಆಗುತ್ತೆ ಸರ್. ಒಬ್ಬ ರೈತನಿಗೆ ಏಳುವರೆ ರೂಪಾಯಿ ಒಂದು ನಾರು ಅಂದರೆ ಸಾಮಾನ್ಯ ರೈತ ತಂದು ಹಾಕೋದು ಅಂದರೆ ಏಳುವರೆ ರೂಪಾಯಿ ಅಂದರೆ ಇದು ಆರು ಸಾವಿರ ಸಸಿಗೆ ತುಂಬ ಜಾಸ್ತಿ ಆಗುತ್ತೆ ಸರ್. ಹಂಗಾಗಿ ದಯವಿಟ್ಟು ಇಂಥ ರೈತರು ಅಕಸ್ಮಾತು ಕರೆಕ್ಟ್ ಡಾಕ್ಯುಮೆಂಟ್ ಕೊಟ್ಟು ಅದನ್ನು ಒಂದು ಸಬ್ಸಿಡಿ ರೈತ ರೇಟಲ್ಲಿ ಏನಾದರೂ ಒಂಚೂರು ಸಿಕ್ಬಿಟ್ರೆ, ಹಾಲ್ಗೆ ಯಾವ ಥರ ಕೊಡ್ತಾರೋ ಹಾಲ್ಗೆ ಸಬ್ಸಿಡಿ ರೇಟ್ ಅಂತ ಐದು ರೂಪಾಯಿ ಅಂತ ಹೆಂಗೆ ಕೊಡ್ತಾರೋ, ಈ ನಮ್ಮ ಎ ಪಿ ಎಮ್ ಸಿ ಮಾರ್ಕೆಟಲ್ಲಿ ಯಾರು ಟೊಮೊಟೊ ಬೆಳೆದಿರ್ತಾರೆ, ಯಾರು ತರಕಾರಿ ಬೆಳೆದಿರ್ತಾರೋ, ಯಾವುದಕ್ಕೆ ರೇಟ್ ಇಲ್ಲ ಅದು ಮಿನಿಮಮ್ ರೇಟ್ ಅಂತ ಫಿಕ್ಸ್ ಮಾಡಿ ಅದಕ್ಕೆ ಸಬ್ಸಿಡಿ ಕೊಡಲಿ, ಅದಕ್ಕೆ ನಾವು ಒಪ್ಕೊತೀವಿ.
ಅದೇ ಕೆಲಸ ಮಾಡೋರು ಕೊಡೋದು.
ಹಂಗಾಗಿ ಈ ಥರ ಒಂದು ಇದಕ್ಕೂ ನಮಗೆ ಸಬ್ಸಿಡಿ ಸಿಕ್ಕಿದ್ರೆ ನಾರಿಗೆ ಅಂದರೆ ಮುಂದೆ ಮುಂದೆ ನೋಡಿ ಸರ್, ನನ್ನ ಅನುಭವ, ನಾನು ಯಾಕೆಂದ್ರೆ ನಾಲ್ಕು ದಿನದ ಹಿಂದ್ಗಡೆನೆ ಅವರು ಬಂದಿದ್ರು ಕೇಳಿ ನೋಡಿ, ಅದೇ ತೋಟದಲ್ಲೇ ನಾನು ಹೋಗಿದ್ದೆ, ಎಲ್ಲ ಪೂರ್ತಿ ಸತ್ಬಿಟ್ಟಿತ್ತು. ಇವತ್ತು ಒಂದು ಗಿಡನೂ ಸತ್ತಿಲ್ಲ, ಗಿಡ ತುಂಬ ಕಾಯಿ ಇದೆ, ಹೂವು ಇದೆ, ಅಷ್ಟು ಚೆನ್ನಾಗಿದೆ. ಇದಕ್ಕೆ ದಯವಿಟ್ಟು ನಮ್ಮ ರೈತರನ್ನ, ನಮ್ಮ ಭಾಗದ ರೈತರನ್ನ ಉಳಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ ಸರ್.
ಆ, ಮುಖ್ಯವಾಗಿ ನಾವು ಮೀನುಗಾರಿಕೆ ಇಲಾಖೆಯಿಂದ ಇಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಮೊದಲೇ ಡ್ರೈ ಡಿಸ್ಟ್ರಿಕ್ಟ್, ಇಲ್ಲಿ ನೀರಿನ ಸೋರ್ಸ್ಗಳು ಕಡಿಮೆ. ಇತ್ತೀಚೆಗೆ ಎಚ್ ಎನ್ ವ್ಯಾಲಿ ನೀರೆಲ್ಲ ಬರ್ತಾ ಇರೋದ್ರಿಂದ ಕೆರೆಗಳಲ್ಲಿ ಸ್ವಲ್ಪ ನೀರಿರೋದ್ರಿಂದ ಈ ಕೆರೆಗಳಲ್ಲಿ ಮೀನುಗಾರಿಕೆ ಕೈಗೊಳ್ಳೋದು ನಮ್ಮದು ಮೊದಲಿಂದ ನಡೆದು ಬಂದಿರತಕ್ಕಂಥ ಚಟುವಟಿಕೆ ಇದು. ಸೊ ಸುಮಾರು ಒಂದು ಇನ್ನೂರು ಕೆರೆ ನಮ್ಮ ವ್ಯಾಪ್ತಿನಲ್ಲಿ ಬರುತ್ತೆ. ಅದನ್ನು ಟೆಂಡರ್, ಈ ಟೆಂಡರ್ ಮುಖಾಂತರ ಮತ್ತು ಸಹಕಾರ ಸಂಘಗಳಿಗೆ ಆ, ಗುತ್ತಿಗೆ ಕೊಡೋದ್ರ ಮುಖಾಂತರ ಅಭಿವೃದ್ಧಿ ಪಡಿಸ್ತಾ ಇದ್ದೀವಿ. ಅದಲ್ಲದೆ ಮೀನುಗಾರಿಕೆ ಇಲಾಖೆಯಲ್ಲಿ ಹಲವಾರು ಯೋಜನೆಗಳನ್ನ ನಾವು ಅನುಷ್ಠಾನ ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ಕಳೆದ ಒಂದು ನಾಲ್ಕು ವರ್ಷದಿಂದ ಈ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಲ್ಲಿ ಮೀನು ಕೃಷಿ ಕೊಳ ನಿರ್ಮಾಣಕ್ಕೆ ಮತ್ತೆ ಬಯೋಫ್ಲಾಕ್ ಅಂತ ಹೇಳಿ ಲೈನ್ಡ್ ಪಾಂಡ್ಸ್ ಮಾಡ್ಕೊಂಡಿರ್ತಾರೆ. ಪಾಯಿಂಟ್ ಒನ್ ಹೆಕ್ಟೇರ್ ಅಷ್ಟು ವಿಸ್ತೀರ್ಣದ ಕೊಳಗಳು, ಅದಕ್ಕೆ ತಂತ್ರಜ್ಞಾನ ಅಳವಡಿಕೆ ಮಾಡಿ ಮೀನು ಬೆಳೆಸೋದಕ್ಕೆ ಈ ರೀತಿ ಹಲವಾರು ಒಂದು ಯೋಜನೆಗಳನ್ನ ನಾವು ಅನುಷ್ಠಾನ ಮಾಡ್ತಾ ಇದೀವಿ. ಮತ್ತೆ ಮೀನುಗಾರರಿಗೆ ಬಲೆ ಕೊಡೋದು, ಕಿಟ್ಗಳು ಕೊಡೋದು, ಈ ಥರದ ಹಲವಾರು ಯೋಜನೆಗಳನ್ನ ಅನುಷ್ಠಾನ ಮಾಡ್ತಾ ಇದ್ದೀವಿ. ಇನ್ನೂರೈವತ್ತು ಸುಧಾರಿತ ತಳಿ ಮೀನುಗಳನ್ನ ಪ್ರತಿ ರೈತರಿಗೆ ಕೊಡಬೇಕು ಅಂತ ಹೇಳಿ ಆಕ್ಷನ್ ಪ್ಲಾನ್ ಹಾಕೊಂಡಿದ್ದೀವಿ. ಈಗ ನಾವು ಆಗಲೇ ಅಮೌಂಟನ್ನು ನಾವು ನಮ್ಮ ಕೇಂದ್ರಕ್ಕೆ ಡೆಪಾಸಿಟ್ ಮಾಡಿ ಮೀನು ಮರಿ ಕೂಡ ಖರೀದಿ ಮಾಡೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ.
ಒಟ್ಟಿನಲ್ಲಿ ತಜ್ಞರು ತಿಳಿಸುವಂತೆ ಬದಲಾವಣೆಗೆ ರೈತರು ಒಗ್ಗಿಕೊಳ್ಳಬೇಕಿದೆ. ವಿದೇಶಗಳಲ್ಲಿ ತಂತ್ರಜ್ಞಾನ ಅಳವಡಿಕೆಯಿಂದ ನೂರಾರು ಎಕರೆ ಕೃಷಿ ಭೂಮಿಯನ್ನು ರೈತರು ನಿರ್ವಹಿಸುವ ಹಾಗೆ ಇಲ್ಲಿಯ ರೈತರು ತಂತ್ರಜ್ಞಾನಗಳನ್ನು ಒಪ್ಪಿಕೊಂಡು ಕೃಷಿಯಲ್ಲಿ ಅಳವಡಿಸಿಕೊಂಡು ಮುಂದುವರೆದಿದ್ದೇ ಆದಲ್ಲಿ ಕೃಷಿ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಆದಾಯ ಗಳಿಸಲು ಸಾಧ್ಯವಾಗುತ್ತದೆ.